ಸೀತಾ, ಬೇಗ ಹೊರಗೆ ಬಾರೆ. ಯಾವತ್ತು ನೋಡಿದರೂ ಪೂಜೆ ಪುನಸ್ಕಾರಗಳಲ್ಲೇ ವೇಳೆ ಕಳೆಯುತ್ತೀಯಲ್ಲ.
ಏನಾಯ್ತ್ರಿ? ಏನಾಯ್ತು ಈಗ?
ನೋಡು, ಲಕ್ಷ್ಮಣ ಬಂದರೆ ಹೊಲಕ್ಕೆ ಬಾ ಅಂತ ಹೇಳು. ಅವನು ಹೊಲಕ್ಕೆ ಬಂದ ನಂತರ ನಾನು ಪೇಟೆಗೆ ಹೋಗಿ ತೊಗರಿ ಮಾರಿಕೊಂಡು ಬರುತ್ತೇನೆ.
ಹ್ಮ್ ಆಯ್ತು ರೀ, ಬೇಗ ಹೋಗಿ ಬಂದ್ಬಿಡಿ.
ಸೀತಾ, ಹೋಗು ಅಂದ್ರೆ ಹಾಗೆ ಹೋಗುವುದಾ?
ಮತ್ತೇನ್ ಬೇಕು ನಿಮ್ಗೆ?
ಸೀತಾ, ಇಂಥ ಸುಂದರವಾದ ಹೆಂಡತಿಯನ್ನು ಮನೆಯಲ್ಲಿ ಇಟ್ಟು ನನಗೆ ಹೋಗಕ್ಕೆ ಮನುಷ್ಯ ಬರ್ತಾ ಇಲ್ಲ ಸೀತಾ.
ಹ್ಮ್ ಹಾಗಾದ್ರೆ ನಿಮ್ಗೆ
ನಿನ್ನಿಂದ ಒಂದು ಪ್ರೇಮಗೀತೆ ಬೇಕು ಚಿನ್ನ.
<laughs>
ಜೊತೆಯಾಗಿ ಹಿತವಾಗಿ ಸೇರಿ ನಡಿವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡಿವ ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡಿವ ಸೇರಿ ನುಡಿವ, ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾದ ಸವಿಯಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ.
ಈಗ ಪದ ಹಾಡಿದ್ದಾಯ್ತಲ್ಲ, ದಯವಿಟ್ಟು ಹೊರಡಿ.
ಏ ರಾಮಪ್ಪ, ರಾಮಪ್ಪ,
ಏನ್ರಿ ಗುಮಾಸ್ತ್ರ?
ನಮ್ಮ ಯಜಮಾನ್ರು ನಿನಗ್ ಮತ್ತ ಮುಂದೆ ಹಾಕಮ್ಮ ಅಂದಾರ ನೋಡು ರಾಮಪ್ಪ.
ಯಾಕ್ರಿ ಗುಮಾಸ್ತ್ರ, ಸಾವ್ಕಾರರು ಬಾ ಅಂತ ಹೇಳ್ಯಾರ ಅಂದ್ಮ್ಯಾಗ ಬಂದು ಭೇಟಿ ಆಗ್ತೇನ್ರಿ. ನೀವೇನ್ ಭಾಳ ವಿಚಾರ ಮಾಡ್ಬೇಡಿ ಸಾವ್ಕಾರ, ಬರ್ತೇನೆ ಆಯ್ತಲ್ರಿ?
ರಾಮಪ್ಪ, ಇನ್ನೊಂದು ಮಾತಾ, ನೀವು ಸಣ್ಣವ್ರಿದ್ದಾಗ ನಿಮ್ಮ ಅಪ್ಪ ಈ ಸಾಲ ಹಂಗೆ ನಮ್ಮ ಬುಕ್ನಾಗ ಹಂಗೆ ಬರ್ದಿಟ್ಟಾರು ರಾಮಪ್ಪ. ಅದಕ್ ನಮ್ ಯಜಮಾನ್ರನ್ನ ಕರ್ಕೊಂಡ್ ಬಾ ಅಂತ ಹೇಳ್ಯಾರ, ಮುಂದ್ ಹಾಕಮ್ಮ ಅಂದಾರ ನನಗ.
ಏನ್ರಿ ಗುಮಾಸ್ತರ, ನಮ್ಮ ತಂದೆ ಮಾಡಿದ ಸಾಲ ಪ್ರತಿ ವರ್ಷ ಬರುವ ನಮ್ಮ ಹೊಲದ ಕಾಳುಗಳನ್ನು ಮಾರಿ ನಾವು ಸಾಲ ಮುಟ್ಟಿಸಿದ್ದೇವೆ. ಆದ್ರ ನೀವೇ ಒಂದು ಸಲ ಹೇಳಿದ್ರಿ, ನಿಮ್ಮ ತಂದೆ ಮಾಡಿದ ಸಾಲದ ಕಾಗದ ಪತ್ರ ಹರಿದು ಹಾಕ್ತೀನಿ ಅಂತ ಹೇಳಿದ್ರಿ. ಈಗ ನೋಡಿದ್ರ ಮತ್ತೆಷ್ಟು ಸಾಲ ಐತಂದ್ರ ನಾವು ಎಲ್ಲಿಂದ ಕೊಡ್ಬೇಕ್ರಿ ಗುಮಾಸ್ತರ, ಎಲ್ಲಿಂದ ಕೊಡ್ಬೇಕು?
ಏ ತಮ್ಮ ರಾಮಪ್ಪ, ಅದೆಲ್ಲ ಸಾಬ್ರಿ ನನಗ್ ಗೊತ್ತಿಲ್ಲ. ನಮ್ಮ ಯಜಮಾನ್ರ ಬಲ ನೀ ಬಲ. ಮೊದಲ ಬಂದ್ ಭೇಟಿಯಾಗಂದ್ರ ಬಾ, ನಾ ಬಂದು ಕೆಲಸ ಆಯ್ತು ಮತ್ತ ನಾ ಹೋಗ್ತೀನಿ. ಏ ಬಾಯಿ, ನೀರ್ ಕಳ್ಸವ ನಿನ್ನ ಗಂಡಗ. ನಡಿತೀನಿ ರಾಮಪ್ಪ, ನಡಿತೀನಿ ನಡಿತೀನಿ.
ಆಯ್ತು ರೀ ಗುಮಾಸ್ತರ, ಬಂದ್ ಭೇಟಿ ಆಗ್ತೀನಿ.
ದೌಡ್ ಬಾ ಮತ್ತ.
ರೀ, ಏನ್ರಿ ಆ ಗುಮಾಸ್ತ್ರ ಹೇಳೋ ಮಾತು?
ಸೀತಾ, ನಮ್ಮ ತಂದೆ ಮಾಡಿದ ಸಾಲ ನಾನು ದುಡಿದು ಎಲ್ಲ ಮುಟ್ಟಿಸಿದ್ದೇನೆ. ಆದರೆ ಅವರು ಇನ್ನೂ ಸಾಲ ಐತೆ ಅಂತ ಹೇಳ್ತಾರಲ್ಲ, ನನಗೆ ಒಂದು ತಿಳಿಯದಾಗಿದೆ ಸೀತಾ, ನನಗೊಂದು ತಿಳಿಯದಾಗಿದೆ.
ರೀ, ಸಾಲ ಇನ್ನ ತೀರಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವೇ ಶ್ರೀಮಂತರ ಹತ್ರ ಹೋಗಿ ಏನು ಅಂತ ವಿಚಾರಿಸ್ಕೊಂಡ್ ಬಂದ್ರಿ.
ಆಗಲಿ ಸೀತಾ, ನಾನು ಹೋಗಿ ಸಾಹುಕಾರರ ಹತ್ರ ಭೇಟಿಯಾಗಿ ಬರ್ತೇನೆ.
ಹ್ಮ್,
ನೋಡು, ನಾವು ಹಿಂಗ ಸುಮ್ಮ ಕುಂತ್ರ ಆ ಸಾಹುಕಾರರು ಯಾವ ಹೊತ್ನಾಗ ಏನ್ ಮಾಡ್ತಾರಂತ ಹೇಳಕ್ಕೆ ಬರೋದಿಲ್ಲ ಸೀತಾ. ನೋಡು, ನಾನು ಸಾಹುಕಾರರ ಹತ್ರ ಹೋಗಿ ಭೇಟಿಯಾಗಿ ಬರ್ತೀನಿ. ಲಕ್ಷ್ಮಣ ಬಂದರೆ ಹೊಲಕ್ಕೆ ಬಾ ಅಂತ ಹೇಳು, ಆಯ್ತು?
ಆಯ್ತು ರೀ.
ಅತ್ತಿಗೆ ಅತ್ತಿಗೆ,
ಬಾರಪ್ಪ ಲಕ್ಷ್ಮಣ, ಈಗ ಬಂದ್ಯಾ? ಏನಪ್ಪಾ, ನೀನ್ ಹೋಗಿದ್ ಕೆಲ್ಸ ಏನಾಯ್ತು?
ಹೋದ ಕೆಲಸದ ವಿಷಯ ಕೇಳ್ತೇನಮ್ಮ. ನಮ್ಮಂತ ದರಿದ್ರ ಬಡವರು ಎಷ್ಟು ಕಲಿತು ಡಿಗ್ರಿ ಮುಗಿಸಿದರು, ಲಂಚವೆಂಬ ಮಂಚ ಏರಿದ ಈ ಕ್ರೂರ ಸಮಾಜದಲ್ಲಿ ನಮಗೆ ನೌಕರಿ ಸಿಗುವುದು ತುಂಬಾ ದುರ್ಲಭ ಅತ್ತಿಗೆ, ತುಂಬಾ ದುರ್ಲಭ. ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ, ಎಲ್ಲಿ ಬೇಕಾದರೂ ಲಂಚ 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 ಎಷ್ಟು ಕೊಡ್ತೀಯ ಅಂತ ಸ್ಪಷ್ಟವಾಗಿ ಕೇಳಿಬಿಡ್ತಾರೆ ವಿನಃ ಯಾರೋ ನೌಕರಿ ಕೊಡುವ ಮಾತು ಹೇಳರು ಅತ್ತಿಗೆ, ಹೇಳರು.
ಮೈದುನ, ಯಾಕಪ್ಪ ಇಷ್ಟಕ್ಕೆ ನೊಂದ್ಕೊಂಡಿದ್ಯಾ? ನೋಡು, ನಿನ್ಗೆ ನೌಕರಿ ಸಿಗತ್ತೆ, ನೀನು ಪ್ರಯತ್ನ ಪಡಬೇಕು. ಅದಕ್ಕೆ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀಯಾ? ನೋಡು, ನೀನು ಕಷ್ಟಪಟ್ರೆ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ.
ಅತ್ತಿಗೆಮ್ಮ, ಚಿಕ್ಕಂದಿನಿಂದ ನನ್ನ ಅಣ್ಣ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನನಗೆ ಓದಿಸಿ ವಿದ್ಯಾವಂತನಾಗಿ ಮಾಡಿದ. ಈ ನನ್ನ ಅಣ್ಣನ ಕಷ್ಟದಲ್ಲಿ ಸಹಭಾಗಿಯಾಗಬೇಕಂದರೆ ಆ ದೇವರು ನನಗೊಂದು ಚಿಕ್ಕ ನೌಕರಿ ಕೊಡ್ತಿಲ್ಲ ಅತ್ತಿಗೆಮ್ಮ. ಅತ್ತಿಗೆಮ್ಮ, ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಬಾರದಮ್ಮ, ಬದುಕಬಾರದು.
ಇಂಥ ಚಿಕ್ಕ ವಯಸ್ಸಿಗೆ ಇಂಥ ಆಲೋಚನೆ ಬೇಡಪ್ಪ, ಇಂಥ ಆಲೋಚನೆ ಬೇಡ. ಹುಟ್ಟಿದ ದೇವ್ರು ಹುಲ್ಲು ಮೇಯಿಸ್ತೇ ಇರೋದಿಲ್ಲ ನೋಡು. ಹಾಗೇನಾದ್ರೂ ಆಯ್ತು ಅಂದ್ರೆ ಈ ಭೂಮಿ ಮೇಲೆ ಯಾವ ಜೀವಿ ಕೂಡ ಬದುಕ್ತಿರ್ಲಿಲ್ಲ ಅಪ್ಪ, ಬದುಕ್ತಿರ್ಲಿಲ್ಲ.
ಅತ್ತಿಗೆ, ಅಣ್ಣ ಎಲ್ಲಿ?
ಅಣ್ಣನ ನಿಮ್ ತಂದೆಯವ್ರು ಇರ್ಬೇಕಾದ್ರೆ ಆ ಶ್ರೀಮಂತರ ಹತ್ರ ಸಾಲ ಮಾಡಿದ್ರಂತೆ. ಅದು ನಿಮ್ಮ ಅಣ್ಣ ತೀರ್ಸಿದೀನಿ ಅಂತ ಹೇಳಿದ್ರು. ಆದ್ರೆ ಅವ್ರು ತೀರ್ಸಿಲ್ಲ ಅಂತ ಗುಮಾಸ್ತರನ್ನ ಕಳ್ಸಿ ನಿಮ್ಮನ್ನ ಕರ್ಕೊಂಡೋದ್ರಪ್ಪ.
ಏನು, ನಮ್ಮ ತಂದೆಯವರು ಮಾಡಿದ ಸಾಲ ಇನ್ನೂ ಹಾಗೆ ಇದೆ ಅಂತ? ಇಲ್ಲ ಅತ್ತಿಗೆ, ಇಲ್ಲ. ಅವರ ಸಾಲ ಆವಾಗಲೇ ತೀರ್ಸ್ತೀನಂತ ಅಣ್ಣ ನನ್ನ ಮುಂದೆ ಹೇಳಿದನ ಅತ್ತಿಗೆ. ತಡೆ ಅತ್ತಿಗೆ, ನಾನು ಹೋಗಿ ಬರುತ್ತೇನೆ.
ಮೈದುನ, ಇವಾಗ ಏನಾಗಿದೆ ಅಂತ ಇಷ್ಟೊಂದು ಆತರ ಪಡ್ತಾ ಇದ್ಯಪ್ಪ? ನೋಡು, ನಿಮ್ಮ ಅಣ್ಣ ಹೋಗಿದಾರಲ್ವಾ, ಏನ್ ವಿಷಯ ಅಂತ ತಿಳಿಯುತ್ತೆ. ಸರಿ ಸರಿ, ಊಟ ಮಾಡಿ ಹೊಲಕ್ಕೆ ಹೋಗು ಅಂತ ನಡಿ.
ಊಟ ಬೇಡ ಅತ್ತಿಗೆ, ಅಣ್ಣ ಬಂದ ನಂತರ ಊಟ ಮಾಡುತ್ತೇನೆ. ನಾನು ಹೊಲಕ್ಕೆ ಹೋಗಿ ಬರ್ತೇನೆ ಅತ್ತಿಗೆ.
ಅಬ್ಬಾ, ಈಗ ನನ್ ಮನ್ಸಿಗೆ ಸಮಾಧಾನ ಆಯ್ತು. ಆ, ಹೌದು, ಶಿಲ್ಪ ಗೆಳತಿ ಮನೆಗೆ ಹೋಗ್ ಬರ್ತೀನಿ ಅಂತ ಹೇಳ್ದವಳು ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಶಿಲ್ಪ, ನಿಲ್ಲು ನಿಲ್ಲು, ಬಾ ಇಲ್ಲಿ.
ಅತ್ತಿಗೆ, ನಾನು ಮನೆಗೆ ಬೇಗ ಬರ್ಬೇಕು ಅಂತ ಮಾಡಿದೆ, ಆದ್ರೆ ಅದು ಅಲ್ಲಿ.
ಏನಲ್ಲಿ ಇಂಥ ಕುಂಟ ನೆಪ ನನ್ನ ಹತ್ರ ಹೇಳ್ಬೇಡ.
ಅಲ್ಲ ಅತ್ತಿಗೆ, ಈಗ ಏನಾಯ್ತು ಅಂತ ಈ ರೀತಿ ಮಾತಾಡ್ತೀರಿ?
ನಾನೇನಂತ ತಪ್ಪು ಮಾಡಿದ್ದೀನಿ?
ಶಿಲ್ಪ, ತಪ್ಪು ಮಾಡಿದ್ದು ನೀನಲ್ಲ ಅಮ್ಮ, ನಾನು. ಏನೋ ಸಣ್ಣ ಹುಡುಗಿ ಆಡ್ಕೊಂಡು ಬರ್ತಾಳೆ ಅಂತ ಹೇಳಿದ್ರೆ ಇಷ್ಟೊತ್ತ ಮಾಡೋದು.
ಅತ್ಗೆ, ನೀವೇನ್ ಹೇಳ್ತಿದ್ರು ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ಅತ್ತಿಗೆ, ನಾನು ನನ್ನ ಗೆಳತಿ ಮನೆಗೆ ಹೋಗಿದ್ದು ತಪ್ಪಾ? ಹೇಳು ಅತ್ತಿಗೆ.
ಶಿಲ್ಪ, ನೀನ್ ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ ಅಮ್ಮ. ನೀನು ವಯಸ್ಸಿಗೆ ಬಂದಿರೋ ಹುಡುಗಿ ಅಂತದ್ರಲ್ಲಿ ನೀನು ಹೆಚ್ಚೊತ್ತು ಹೊರಗಡೆ ಇರಬಾರ್ದು ಅಂತ ಹೇಳ್ತಾ ಇದ್ದೀನಮ್ಮ.
ಹೋಗಿ ಅತ್ತಿಗೆ, ನೀವೇನೇನೇನೇನೋ ಹೇಳ್ತೀರಿ. ಇವತ್ತು ನನ್ನ ಹೆತ್ತ ತಾಯಿ ಇದ್ದಿದ್ರೆ ಈ ರೀತಿ ಹೇಳ್ತಿದ್ದಳ?
ಶಿಲ್ಪ, ಶಿಲ್ಪ ನೋಡು ಶಿಲ್ಪ, ನಿನ್ನ ಹೆತ್ತ ತಂದೆ ತಾಯಿ ಇದ್ದಿದ್ರೆ ಆ ಮಾತೇ ಬೇರೆ ಇರ್ತಾ ಇತ್ತು. ಅವರ ಸೇವೆ ಮಾಡುವಂತ ಅವಕಾಶ ನನಗ್ ಸಿಗ್ತಾ ಇತ್ತು. ನೋಡು, ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ನಿನ್ ಕೈ ಮುಗಿದ್ ಬೇಡ್ಕೊಳ್ತಾ ಇದ್ದೀನಮ್ಮ, ದಯವಿಟ್ಟು ಎಲ್ಲೂ ಹೊರಗಡೆ ಹೋಗ್ಬೇಡ ತಾಯಿ. ಈ ಈ ಪ್ರಪಂಚ ಸರಿ ಇಲ್ಲ, ಇಲ್ಲಿರೋ ಜನಗಳು ಸರಿ ಇಲ್ಲ ಅಂತ ನಾನ್ ಹೇಳ್ತಾ ಇರೋದಮ್ಮ.
ಸರಿ ಸರಿ ಆಯ್ತು ಅತ್ತಿಗೆ, ಇನ್ನು ಮುಂದೆ ನೀವು ಹೇಳಿದ ಹಾಗೆ ನಾನು ಮನೆ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ, ಆಯ್ತಾ?
ಹ್ಮ್, ಆಯ್ತಮ್ಮ ಶಿಲ್ಪ.
ಅತ್ತಿಗೆ, ಹೊಟ್ಟೆ ಚುರು ಚುರು ಅಂತಿದೆ.
ಹಾ, ಸರಿ ಸರಿ, ಊಟ ಬಡಿಸ್ತೀನಿ. ನಿಮ್ಮ ಅಣ್ಣ ಮತ್ತೆ ಲಕ್ಷ್ಮಣ ಬಂದ್ಮೇಲೆ ನಾನು ಊಟ ಮಾಡ್ತೀನಿ. ನಡಿ ನಡಿ.
ಬನ್ನಿ ಅತ್ತಿಗೆ.
ಗಂಗಾ ಯಮುನಾ ಸಂಗಮ ಗಂಗಾ.